ಈ ಹಲ್ಲಿನ ಮೇಲ್ಭಾಗದಲ್ಲಿ ಅಂದ್ರೆ ಈ ಈ ಸೈಡ್ ಇದೆಯಲ್ಲ, ಈ ಸೈಡು ಕೂಡ ಚುಚ್ಚಿದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಲ್ಲಿನ ಡಾಕ್ಟರ್ ಹತ್ರ ಹೋಗಿದ್ರು.
ಹ್ಞೂ ಅವ್ರು ಎಷ್ಟು ನೋವು ಅನುಭವಿಸ್ತಾರೆ ಅಂತ ಅದು ಗೊತ್ತಿರುತ್ತೆ.
ಹಾ
ನನ್ನ ಪಾರ್ಟೇ ಬೇಡ ಅಂದ್ರೆ ಏಳನೇ ನರ ಅಂತೀವಿ, ಫೇಶಿಯಲ್ ನರ್ವ್ ಅಂತಲ್ವಾ, ಅದೇ ಥರ ಇದು ನಮಗೆ ಕ್ರೇನಿಯಲ್ ನರ್ವ್ಸಲ್ಲಿ ಐದನೇ ನರ ಅದು.
ಹ್ಮ್ ಹ್ಮ್
ಕೆಲವರು ನೋಡಿ ಈ ಭಾಗದಲ್ಲಿ ಚುಚ್ಚಿದಂಗೆ ಆಯ್ತು ಅಂತ ಬರ್ತಾರೆ, ಮತ್ತೆ ಅರ್ಧ ತಲೆಗಷ್ಟೇ ಇರುತ್ತೆ, ಅರ್ಧ ಮುಖಕ್ಕೆ ನೋಡಿ ಈ ಕಡೆದು ಇದೇ ಒಂದು ಭಾಗ, ಇನ್ನು ಕೆಲವರು ಈ ಭಾಗ, ಕೆಲವ್ರಿಗೆ ಮೂರು ಕಡೆ ಚುಚ್ಚಿದಂಗೆ ಆಗ್ಬೋದು.
ಹಾ ಹ್ಮ್ ಓಕೆ
ಈಗ ಮಧ್ಯದಲ್ಲಿ ಬರೋದಕ್ಕಂಥದ್ದೆಲ್ಲ ಇದು, ಇವೆಲ್ಲ ಮಾಲ್ಫಾರ್ಮೇಷನ್ ಹುಟ್ಟದಲ್ಲೇ ಇರುತ್ತೆ.
ಹಾ
ಯಾಕಂದರೆ ಈ ರಕ್ತನಾಳ ಬೇಕು ನಮಗೆ, ನರನೂ ಬೇಕು ನಮಗೆ ಬದುಕಕ್ಕೆ, ಅದು ಒಂದಕ್ಕೊಂದು ಟಚ್ ಆಗ್ತಾ ಇದಾವೆ, ಅದರಿಂದ ಇದಾಗ್ತಕ್ಕಂಥದ್ದು.
ಹ್ಮ್ ಹ್ಮ್ ಓಕೆ ಹಾ
ಇದರಲ್ಲಿ ಏನಂದರೆ ಸುಮಾರು ಏಯ್ಟಿ ಪರ್ಸೆಂಟ್ ಜನಕ್ಕೆ ಮಾತ್ರೆಗಳೆಲ್ಲ ಸರಿ ಹೋಗುತ್ತೆ.
ಹಾ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ Heggadde, ಇದು Heggadde Studio. ವೀಕ್ಷಕರೇ, Heggadde ಸ್ಟುಡಿಯೋದಲ್ಲಿ ಆರೋಗ್ಯದ ಕಳಕಳಿಯನ್ನು ಇಟ್ಕೊಂಡು ನಾವು ಮಾಡ್ತಿರುವಂಥ ಕಾರ್ಯಕ್ರಮ ಸುಮಾರು ಜನರಿಗೆ ತಲುಪ್ತಾ ಇದೆ. ಸಿಕ್ಕಾಪಟ್ಟೆ ಜನ ನಮಗೆ ಪರ್ಸ್ನಲ್ ಆಗಿಯೂ ಕೂಡ ಒಂದಿಷ್ಟು ಜನ ಮೆಸೇಜನ್ನು ಹಾಕಿದ್ದಾರೆ, ಈ ಕಾರ್ಯಕ್ರಮವನ್ನು ನಿಲ್ಲಿಸ್ಬೇಡಿ ಸರ್, ನೀವು ಪ್ರತಿದಿನ ಯಾವುದಾದ್ರೂ ವಿಚಾರವನ್ನು ಕೊಡಿ, ನಾವೆಲ್ಲೋ ಟ್ರಾವೆಲ್ ಮಾಡಬೇಕಾದ್ರೆ ನಿಮ್ಮ ವಿಡಿಯೋಸ್ಗಳನ್ನು ನೋಡ್ತಾ ಹೋಗ್ತೀವಿ, ಒಂದು ಐದು ಹತ್ತು ನಿಮಿಷದಲ್ಲಿ ನೀವು ಎಲ್ಲ ವಿಚಾರಗಳನ್ನು ನಮಗೆ ಒಂದೊಂದು ಆರೋಗ್ಯದ ವಿಚಾರವನ್ನು ಏನು ತಿಳಿಸ್ತೀರಾ, ಅದರಿಂದ ನಾವು ನಮ್ಮ ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಂಡಿದ್ದೀವಿ, ಸರಿ ಮಾಡ್ಕೋಬೇಕು ಅನ್ನೋಂಥ ಪ್ರಯತ್ನದಲ್ಲಿ ಇದ್ದೀವಿ ಅಂತಲೂ ಕೂಡ ಸುಮಾರು ಜನ ಹೇಳಿದ್ದಾರೆ. ಸೊ ಇವತ್ತು ಕೂಡ ಮತ್ತೊಂದು ಇಂಪಾರ್ಟೆಂಟ್ ಟಾಪಿಕ್ ನನ್ನ ಹತ್ರ ಇದೆ. ಸೊ ಅದನ್ನು ವಿಶ್ಲೇಷಣೆ ಮಾಡಬೇಕು ಅಂತಾನೆ ನಾನು ಡಾಕ್ಟರ್ ವರದರಾಜು ಸರ್ ಅವರ ಜೊತೆಗಿದ್ದೀನಿ. ಸ್ಪರ್ಶ್ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನ ಮುಖ್ಯಸ್ಥರು, ಜೊತೆಗೆ ಹದಿನಾಲ್ಕು ವರ್ಷದಿಂದ ನರರೋಗ ಶಸ್ತ್ರಚಿಕಿತ್ಸಾ ತಜ್ಞರಾಗಿಯೂ ಕೂಡ ಇವರು ಕೆಲಸವನ್ನ ಮಾಡ್ತಿದ್ದಾರೆ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಇವತ್ತೊಂದು ಸ್ಪೆಷಲ್ ಇದು ಇದು ಎಲ್ಲೂ ಕೂಡ ಯಾರೂ ಮಾತಾಡಿರೋದನ್ನ ನಾನು ನೋಡಿಲ್ಲ.
ಹ್ಮ್
ಇದರಿಂದ ಯಾಕಂದ್ರೆ ನೀವು ನರರೋಗ ತಜ್ಞರಾಗಿರೋದ್ರಿಂದ ನಿಮ್ಗೆ ಇದರಲ್ಲಿ ಮಾಹಿತಿ ಇದೆ ಅನ್ನೋ ಕಾರಣಕ್ಕೆ ಈ ಪ್ರಶ್ನೆಯನ್ನ ತಗೊಬಂದಿದ್ದೀನಿ.
ಹ್ಮ್
ನನ್ನ ಗೊತ್ತಿರೋರೊಬ್ರು ಸೊ ಒಂದು ಫೇಸಲ್ಲಿ ಚುಚ್ಚದಂಗಾಗತ್ತೆ, ಇಲ್ಲ ಒಂದು ಕಣ್ಣಿನ ಸುತ್ತ ಒಂದು ಒಂಥರ ಮೊಳೆ ಹಾಕದಂಗೆ, ಇಲ್ಲ ಸೂಜಿಯನ್ನು ಚುಚ್ಚದಂಗೆ ಚುಚ್ಚದಂಗೆ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್
ಮತ್ತೆ ಈ ಹಲ್ಲಿನ ಮೇಲ್ಭಾಗದಲ್ಲಿ ಅಂದ್ರೆ ಈ ಈ ಸೈಡ್ ಇದೆಯಲ್ಲ, ಈ ಸೈಡು ಕೂಡ ಚುಚ್ಚದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಲ್ಲಿನ ಡಾಕ್ಟರ್ ಹತ್ರ ಹೋಗಿದ್ರು.
ಹ್ಮ್
ಸೊ ಅಲ್ಲೂ ಕೂಡ ಸರಿಯಾದ ಮಾಹಿತಿ ನಮಗೆ ಸಿಗ್ಲಿಲ್ಲ. ಅಂದ್ರೆ ಹಲ್ಲಿ ಹಲ್ಲಿಗೇನೋ ತೊಂದರೆ ಇರಬಹುದು ಅಂತ ಹೇಳ್ಬಿಟ್ಟು ಅದಕ್ಕೆ ಟ್ಯಾಬ್ಲೆಟ್ ಅನ್ನು ತಗೊಂಡ್ವಿ, ಅಲ್ಲೂ ಕೂಡ ಸರಿ ಹೋಗಿಲ್ಲ.
ಹ್ಮ್
ಸೊ ನಿಮ್ಮ ಹತ್ರ ಕೇಳೋದು, ಈಗ ನೀವು ನರರೋಗ ತಜ್ಞರಾಗಿರೋದ್ರಿಂದ ನಿಮಗೆ ಇದ್ರ ಬಗ್ಗೆ ಸ್ಥೂಲವಾದ ಮಾಹಿತಿ ಇದೆ ಅಂತ ನಾನು ಅಂದ್ಕೊಂತೀನಿ.
ಹ್ಮ್
ಸೊ ನೀವು ಇದನ್ನ ಯಾವ ರೋಗ ಅಂತ ಡಿಕ್ಲೇರ್ ಮಾಡ್ತೀರಿ, ಮತ್ತೆ ಇದು ಯಾವ ಕಾರಣಕ್ಕಾಗುತ್ತೆ, ಇದು ಹಲ್ಲಿನ ಪ್ರಾಬ್ಲಮ್ ಅಲ್ವಾ ಸರ್, ಇದಕ್ಕೆ ನಾವು ಏನ್ ಟ್ರೀಟ್ಮೆಂಟ್ ಅನ್ನ ತಗೋಬೇಕು ಅಂತ?
ಹ್ಮ್ ಇದು ಅಂದರೆ ಭಾಳ ಇಂಪಾರ್ಟೆಂಟ್ ಟಾಪಿಕ್ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ, ಅದು ಜನಗಳಿಗೆ ಬೇಕಿರ್ತಕ್ಕಂಥದ್ದು ಒಂದು ಮಾ ಒಂದು ಮಾಹಿತಿ.
ಹ್ಮ್ ಓಕೆ, ಎಲ್ಲೂ ಇನ್ಫಾರ್ಮೇಶನ್ ಇಲ್ಲ ಸರ್ ನನಗೆ ಗೊತ್ತಿರೋ ಕನ್ನಡದಲ್ಲಿ. <laughs>
ಏನಕ್ಕಂದರೆ ಈಗ ನೀವೇನು ಈಗ ಹಲ್ಲಿನ ಡಾಕ್ಟರ್ ಹತ್ರ ಹೋಗಿ ತೋರಿಸೋದ್ರಿಂದಲ್ಲ, ಈ ಒಂದು ಕಾಯಿಲೆ ಇದಕ್ಕೆ ಮುಂಚೆ ನಾನೇ ಹೇಳ್ಬಿಡ್ತೀನಿ, ಪ್ರತಿ ಪೇಷಂಟ್ ನನ್ನ ಹತ್ರ ಬರೋಕ್ಕೆ ಮುಂಚೆ ನಾಲ್ಕೈದು ಹಲ್ಲಿನ ಡಾಕ್ಟರ್ ಹತ್ರ ಹೋಗಿ ತೋರಿಸಿರ್ತಾರೆ.
ಹಾ ಹಾ ಹಾಂ ಹ್ಞೂ ಹಾಂ ಓಕೆ. ಓ, ನಿಮ್ಮ ಹತ್ರ ಈ ಥರದವ್ರು ಬರ್ತಾರೆ.
ಬರೋಕ್ಕೆ ಮುಂಚೆ ಆದಮೇಲೆ ಎಷ್ಟೋ ಜನ ಹಲ್ಲು ತೆಗೆಸ್ಕೊಂಡಿರ್ತಾರೆ,
ಹಾಂ, ಓಕೆ. ಹಾಂ, ಅಲ್ಲನ್ನೇ ಕಿತ್ಸ್ಕೊಂಡಿರ್ತಾರೆ.
ಹಲ್ಲನ್ನೇ ತೆಗೆಸ್ಕೊಂಡಿರ್ತಾರೆ, ಅದರಿಂದನೇ ನೋವಾಗ್ತಿದೆ ಅಂದ್ಕೊಂಡು ಎಷ್ಟೋ ಜನ ಡೆಂಟಲ್ ಡಾಕ್ಟ್ರು ಇದಕ್ಕೆ ಸಂಬಂಧಪಟ್ಟಿಲ್ಲ ಅಂದ್ರೂ ಕೂಡ ಇಲ್ಲ ನಂಗೆ ತೆಗೆದುಬಿಡಿ, ಅದೇನೋ ಆಗ್ತಿಲ್ಲ, ಅದು ತಡ್ಕೊಳಕ್ಕಾಗ್ತಿಲ್ಲ ನನಗೆ, ಅದು ತೆಗೆದುಬಿಡಿ ಆಮೇಲೆ ನೋಡೋಣ ಅಂತಲೂ ಅವರೇ ಫೋರ್ಸ್ ಮಾಡಿ ತೆಗೆಸ್ಕೊಂಡಿರ್ತಾರೆ.
ಹಾಂ, ಓಕೆ, ಎಸ್. ಅಯ್ಯೋ, ಹಾಂ ಹಾಂ,
ಏನಕ್ಕೆ ಅವರೇ ಫೋರ್ಸ್ ಮಾಡಿ ಅಂದರೆ, ಇಮ್ಯಾಜಿನ್ ಮಾಡಿ, ತನ್ನ ಒಂದು ಬಾಡಿ ಅಲ್ಲಿರ್ತಕ್ಕಂಥ ಒಂದು ಅಂಗವನ್ನು ನೀವ ನೀವು ತೆಗೆದಾಕಬೇಕು ಅಂದರೆ ಅವ್ರಿಗೆ ಎಷ್ಟು ಪೇಯ್ನ್ ಇರಬೇಕು.
ಪೇನ್ ಇರ್ಬೇಕು. ಹೌದು. ಒಂದೊಂದ್ಸಲ ಹಿಂಗೆ ಹಿಡ್ಕೊಂಡು ಕೂತ್ಕೊಂಡ್ರೆ ಸರ್ ಅವ್ರನ್ನ ಮಾತಾಡ್ಸೋದಕ್ಕಾಗಲ್ಲ, ಅವರಷ್ಟು ಒಂಥರ ಸಿಟ್ಟು ಮಾಡ್ತಾರೆ, ಒಂದು ಅರ್ಧ ಗಂಟೆ ಅವ್ರನ್ನ ಏನು ಕೆಣ್ಕೋಕ್ಕಾಗಲ್ಲ, ಆ ಥರ ಇರ್ತಾರೆ.
ಹೌದು ಹೌದು, ಅದನ್ನೇ ಅದೇ ಹೇಳ್ತಿರೋದು.
ಹಾಂ
ಅಂದರೆ ಅವ್ರು ಎಷ್ಟು ನೋವು ಅನುಭವಿಸ್ತಾರೆ ಅಂತ ಅದು ಗೊತ್ತಿರುತ್ತೆ.
ಹಾಂ, ಎಸ್ ಎಸ್.
ನನ್ನ ಪಾಠ ಬೇಡ ಅನ್ನಷ್ಟು. ಅಂದರೆ ಈ ಒಂದು ಕಾಯಿಲೆಗೆ ಇವಾಗ ನೀವು ಇದೆಲ್ಲ ಹೇಳಿದ್ಮೇಲೆ ಅರ್ಥ ಆಗಿದೆ ಅಂದರೆ, ಇದನ್ನು ನಾವು ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಅಂತ ಕರಿತೀವಿ.
ಹ್ಞೂ ಹ್ಞೂ ಓಕೆ.
ಟ್ರೈಜೆಮಿನಲ್ ನ್ಯೂರಾಲ್ಜಿಯಾ ಅಂತಂದರೆ, ನಾನೊಂದು ಈಗಾಗಲೇ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೆ ಏಳನೇ ನರದ ಬಗ್ಗೆ.
ಹಾಂ ಹಾಂ. ಹ್ಞೂ
ಏಳನೇ ನರ ಅಂತೀವಿ, ಫೇಶಿಯಲ್ ನರ್ವ್ ಅಂತಲ್ವಾ, ಅದೇ ಥರ ಇದು ನಮಗೆ ಕ್ರೇನಿಯಲ್ ನರ್ವ್ಸಲ್ಲಿ ಐದನೇ ನರ, ಅದು ಫಿಫ್ತ್ ನರ್ವ್ ಅಂತೀವಿ, ಟ್ರೈಜೆಮಿನಲ್ ನರ್ವ್ ಅಂತೀವಿ.
ಹ್ಞೂ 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 ಓಕೆ ಓಕೆ. ಹಾಂ ಹಾಂ.
ಈ ಒಂದು ನರ್ವ್ ಎಲ್ಲೋ ಒಂದು ಕಡೆ ಒಳಗಡೆ ಇದಾಗ್ತಕ್ಕಂಥದ್ದು ಪೆಥಾಲಜಿ ಬ್ರೈನ್ ಒಳಗಡೆ ಇರ್ತದೆ, ಈಚೆ ಕಡೆ ಅಲ್ಲ ಅದು.
ಹ್ಞೂ ಓಕೆ. ಹಾಂ ಹಾಂ.
ಬ್ರೈನ್ ಒಳಗಡೆ ನಮಗೆ ಇರಿಟೇಷನ್ ಆಗೋದಕ್ಕೆ ನರನ ನರ ಅದು ಯಾವ ಥರ ಆಗುತ್ತಂದ್ರೆ ಅವ್ರಿಗೆ ಜಸ್ಟ್ ಲೈಕ್ ನಿಮಗೆ ಕರೆಂಟ್ ಶಾಕ್ ಹೊಡೆದಂಗೆ.
ಓಕೆ. ಹಾಂ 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 ಹಾಂ.
ಈಗ ನೀವು ಒಂದು ಮುಳ್ಳು ತಗೊಂಡು ಅದನ್ನು ಕರೆಯೋದೇ ಅದೇ ಥರ ನಾವು.
ಓಕೆ. ಹಾಂ ಹಾಂ.
ಅದು ಯಾವ ಥರ ಅಂದರೆ, ಜಸ್ಟ್ ಒಂದು ನೀಡ್ಲಲ್ಲಿ ತಗೊಂಡು ನಿಮಗೆ ಚುಚ್ಚಿದ್ರೆ ಹೇಗಿರುತ್ತೆ ನಿಮಗೆ,
ಹೌದು ಹೌದು.
ಆ ಥರ ಫೀಲ್ ಆಗುತ್ತೆ ಅವ್ರಿಗೆ.
ಓಕೆ.
ಅವ್ರು ಎಸ್ಪೆಷಲಿ ಯಾಕೆ ಕಣ್ಣತ್ರನೇ ಅಂತಾರೆ, ಯಾಕೆ ಈ ಮೇಲ್ಗಡೆ ಅಂತಾರೆ ಅಂದರೆ, ಅದು ಆ ನರ್ವ್ ಬಂದೇನಾಗುತ್ತೆ, ಮೂರು ಭಾಗ ಆಗುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ
ಮೇಲ್ಗಡೆ ಒಂದು ಭಾಗ ಆಗುತ್ತೆ, ಕಣ್ಣಿಂದ ಮೇಲೆ, ಅದನ್ನು ಒಂದು ಡಯಾಗ್ರಾಮ್ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಎರಡನೇದು ಇಲ್ಲಿ ಈ ಭಾಗ ಒಂದು, ನಮ್ಮ ಚೀಕ್ ಇದೆಯಲ್ಲ ಅದು, ಕೆಳಗಡೆ ಇದು ಈ ಭಾಗ ಒಂದು ಮ್ಯಾಂಡಿಬಲ್ ಭಾಗ, ಮ್ಯಾಂಡಿಬಲ್ಲು ಮ್ಯಾಕ್ಸಿಲಾ, ಇದು ಆಪ್ಥಾಲ್ಮಿಕ್ ಕಣ್ಣಿನ ಭಾಗ.
ಹ್ಞೂ ಹ್ಞೂ ಓಕೆ. ಸರಿ. ಹಾಂ.
ಈ ಮೂರಕ್ಕೆ ಈ ಈ ಡಯಾಗ್ರಾಮಲ್ಲೇ ತೋರಿಸ್ಬಿಡ್ತೀನಿ ನಿಮಗೆ, ಇಲ್ಲಿ ಗೊತ್ತಾಗತ್ತೆ.
ಓಕೆ. ಓಕೆ.
ಈಗ
ಹ್ಞೂ ಹ್ಞೂ ಹ್ಞೂ
ಈ ಕಲರ್ ಚೇಂಜಸ್ ಗೊತ್ತಾಗತ್ತಲ್ಲ.
ಹೌದು.
ಕೆಲವರು ನೋಡಿ ಈ ಭಾಗದಲ್ಲಿ ಚುಚ್ಚಿದಂಗೆ ಆಯ್ತು ಅಂತ ಬರ್ತಾರೆ, ಮತ್ತೆ ಅರ್ಧ ತಲೆಗಷ್ಟೇ ಇರುತ್ತೆ, ಅರ್ಧ ಮುಖಕ್ಕೆ, ಆಪೋಸಿಟ್ ಸೈಡ್ ಇರಲ್ಲ,
ಹಾಂ ಹಾಂ ಹಾಂ. ಅರ್ಧ ಮುಖ ಮಾತ್ರ ಈ ಥರ ಇರೋದು.
ಮಾತ್ರ ಬರುತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಆಮೇಲೆ ನೋಡಿ ನೋಡಿ ಈ ಕಡೆದು ಇದೇ ಒಂದು ಭಾಗ, ಇನ್ನು ಕೆಲವರು ಈ ಭಾಗ, ಕೆಲವ್ರಿಗೆ ಮೂರು ಕಡೆ ಚುಚ್ಚಿದಂಗೆ ಆಗ್ಬೋದು, ಕೆಲವ್ರಿಗೆ ಇದು ಒಂದೇ ಒಂದು ವಿ ಒನ್ ಅಂತೀವಲ್ಲ ಅದು ಆಪ್ಥಾಲ್ಮಿಕ್ ಅಂತ ಸೆಗ್ಮೆಂಟ್, ಅದು ಒನ್ ಟೂ ತ್ರೀ.
ಹ್ಞೂ ಓಕೆ ಓಕೆ. ಹಾಂ ಹಾಂ. ಓಕೆ.
ಕೆಲವ್ರಿಗೆ ಎರಡದ್ದು ಆಗ್ಬೋದು ನೋವು, ಕೆಲವ್ರಿಗೆ ಇದೆರಡು ಆಗ್ಬೋದು, ಕೆಲವ್ರಿಗೆ ಇದು ಒಂದೊಂದೇ ಆಗ್ಬೋದು ಇಂಡಿವಿಜುವಲ್ ಆಗಿ.
ಹಾಂ ಹಾಂ. ಓಕೆ. ಎಸ್.
ಹಾಂ ಹಾಂ
ನಮಗೆ ಅಲ್ಲಿ ರೂಟ್ ಹತ್ರ ಒಳಗಡೆ ಯಾವ ಭಾಗದಲ್ಲಿ ಟಚ್ ಆಗ್ತಿದೆ, ಫಾರ್ ಎಕ್ಸಾಂಪಲ್ ಇರಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ವೈರ್ಗಳೆಲ್ಲ ಹೊರಗಡೆ ಬಂದಮೇಲೆ ಒಂದು ಫ್ಯಾನು, ಒಂದು ಬಲ್ಬು, ಒಂದು ಫ್ರಿಡ್ಜ್ ಆಗಿದೆ.
ಹಾಂ ಹ್ಞೂ
ಎಲ್ಲೋ ಒಂದು ಕಡೆ ಬರ್ಬೇಕಾದ್ರೆ ಕಾಮನ್ ವೈರ್ ಬಂದಿರುತ್ತಲ್ಲ, ಬಟ್ ಆ ಕಾಮನ್ ವೈರಲ್ಲಿ ಇಲ್ಲಿಗೆ ಬೇರೆ ಬೇರೆ ಬಂದಿರುತ್ತೆ.
ಹೌದು, ಕರೆಕ್ಟು.
ಒಂದೊಂದು ಟೈಮ್ ಮೂರಕ್ಕೂ ಟಚ್ ಆದರೆ ಇಲ್ಲಿ ಮೂರು ಹೋಗುತ್ತೆ, ಅಲ್ಲಿ ಒಂದೊಂದಕ್ಕೆ ಟಚ್ ಆದರೆ ಒಂದೊಂದಕ್ಕಾಗುತ್ತೆ.
ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಈ ಥರ ಎಕ್ಸಾಂಪಲ್ ನಿಮಗೆ ಅಂದರೆ ಇದು ಜಸ್ಟ್ ಲೈಕ್ ಅವ್ರಿಗೆ ಒಂದು ಮುಳ್ಳು ತಗೊಂಡು ಚುಚ್ಚಿದಂಗೆ ಇರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಆವಾಗ ಬಂದಲ್ಲಿ ಹೇಗಾಗುತ್ತೆ, ಒಂದು ಹತ್ತು ಹದಿನೈದು ನಿಮಿಷ ಅವ್ರಿಗೆ ಪೂರ್ತಿ ಕೈ ಹಿಡ್ಕೊ ಕೂತ್ಕೋಬೇಕು, ತಡ್ಕೊಳಕ್ಕಾಗಲ್ಲ ಅವರು.
ಹ್ಞೂ ಹ್ಞೂ
ಎಷ್ಟೋ ಜನ ಸೂಸೈಡಲ್ ಅಟೆಂಪ್ಟ್ಸ್, ನನಗೆ ಬದುಕೋದೇ ಬೇಡ ಅನ್ಸ್ಕೊಂಡ್ಬಿಟ್ಟಿರ್ತಾರೆ ಅವರು.
ಓಕೆ.
ಅದೇ ರೀಸನ್ಗೆ ಹೋಗ್ಬಿಟ್ಟು ಅವ್ರು ಡಾಕ್ಟರ್ ಬೇಡ ಅಂದ್ರೆ ನಂಗೆ ತೆಗೆದುಬಿಡಿ ಅನ್ನೋ ಲೆವೆಲ್ಗೆ ಹೋಗ್ಬಿಟ್ಟಿರ್ತಾರೆ ಅವ್ರು ಪಾಪ.
ಹ್ಞೂ
ಬಟ್ ಈ ಸಿಂಪಲ್ ಇದಿರೋದನ್ನ ಅರ್ಥ ಮಾಡ್ಕೊಂಡ್ರಲ್ಲ.
ಹ್ಞೂ ಹ್ಞೂ ಏನು ಸರ್ ಇದು, ಏನು ಆಗೋದಿದು?
ಬಟ್ ಇದಕ್ಕೇನಂದರೆ ಯೂಶಲಿ ಆಗ್ತಕ್ಕಂಥದ್ದು ಏನಂದರೆ, ನಮಗೆ ಮೆದುಳಲ್ಲಿ ಆ ಐದನೇ ನರ ಏನು ಬರುತ್ತೆ, ಮೆದುಳಲ್ಲಿ ಈ ಭಾಗದಲ್ಲಿ,
ಹ್ಞೂ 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 ಓಕೆ.
ಈ ಬ್ರೈನ್ ಸ್ಟೆಮ್ ಅಂತ ಹೇಳಿದ್ನಲ್ಲ ನಾನು ನಿಮಗೆ, ಈ ಒಂದು ಭಾಗದಿಂದ ಬರುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಪೆಥಾಲಜಿ ಇರ್ತಕ್ಕಂಥದ್ದು. ಈ ಮೆದುಳು ಏನು ನಮ್ಗೆ ಇಲ್ಲಿ ಕೂತಿದೆ ಒಳಗಡೆ, ಇಲ್ಲಿ ಅಂದರೆ ಇಲ್ಲಿಂದ ಹೋದರೆ ನಮಗೆ ಡೈರೆಕ್ಷನು, ಸೊ ಈ ಮೂಳೆ ಮಧ್ಯೆ, ಈ ಮೂಳೆ ಮತ್ತು ಇದು ಎರಡು ಇದೆಯಲ್ಲ, ಸೊ ಈ ಮಧ್ಯದಲ್ಲಿ ನರ ಬರುತ್ತೆ ಈಚೆ ಕಡೆ, ಬ್ರೈನ್ ಸ್ಟೆಮ್ಮಿಂದ ಬಂದು ಮೂಳೆಗೆ ಎಂಟ್ರಿ ಆಗುತ್ತೆ ನರ.
ಓಕೆ. ಹ್ಞೂ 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 ಹಾಂ ಓಕೆ. ಹಾಂ ಹಾಂ
ಸೊ ಅದು ಇಲ್ಲಿ ತೋರಿಸ್ತೀನಿ ನಿಮಗೆ, ಒಂದು ಡಯಾಗ್ರಾಮ್ ತೋರಿಸ್ತೀನಿ ಅದಕ್ಕೆ.
ಹ್ಞೂ ಹ್ಞೂ
ನೋಡಿ, ಇದೇ ನರ, ಈ ವೈಟ್ ಕಲರ್ ಕಾಣಿಸ್ತಿದೆಯಲ್ಲ, ಇದು ನರ.
ಓಕೆ.
ಇದು
ಎಸ್. ಹಾಂ
ಈ ನರಕ್ಕೆ ಏನಾಗಿದೆ ಅಂದರೆ, ಇದು ರಕ್ತನಾಳ, ರಕ್ತನಾಳ ಒಂದು ಸ್ವಲ್ಪ ಟಚ್ ಆಗಿದೆ ನೋಡಿ ಈಗ.
ಹ್ಞೂ ಓಕೆ. ಹಾಂ ಹಾಂ ಸ್ವಲ್ಪ ಟಚ್ ಆದರೂ ಕೂಡ ಹಂಗಾಗುತ್ತೆ,
ಟಚ್ ಆಗ್ಬಿಟ್ಟು ಅದು ಹಿಂಗೆ ಹೊಡ್ಕೊಳ್ತಾ ಇರುತ್ತಲ್ಲ ಪಲ್ಸೇಷನ್ಸ್,
ಅದಕ್ಕೆ ನೋವು ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಇದು ನಾವು ಇದನ್ನ trigger zone, root entry zone ಅಂತೀವಿ ನಾವು.
ಓಕೆ.
ಇಲ್ಲೇ ಟಚ್ ಆಗೋದಕ್ಕೆ ಈಗ ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ಕೊಡ್ಬೋದು.
ಹ್ಞೂ ಹಾಂ ಇಲ್ಲಿ ಚಲ್ ಅನ್ನತ್ತೆ.
ಇಲ್ಲಿ ಹೊಡ್ಕೊಂಡ ತಕ್ಷಣ ನಿಮ್ಗೆ ಜಿಲ್ ಅನ್ನತ್ತೆ, ಕೇಳಿದಿರಲ್ಲ.
ಹೌದು ಹೌದು.
ಬಟ್ ಇದು ಪೆರಿಫೆರಲ್ ನರ್ವ್, ಇದು ಟೋಟಲಿ ಇದು ಸುಮ್ಮನೆ ಜಿಲ್ ಅನ್ನತ್ತೆ ಅಷ್ಟೇ.
ಓಕೆ. ಹಾಂ
ಬಟ್ ಇಲ್ಲಿ ಹಂಗಲ್ಲ, ಚುಚ್ಚಿದಂಗಿರುತ್ತೆ ಅವ್ರಿಗೆ, ಬೆಂಕಿ ಥರ ಇರುತ್ತೆ ಇಲ್ಲಿ ಅವ್ರಿಗೆ, ಒಂದು ಟೈಪ್ ಬರ್ನಿಂಗ್ ಸೆನ್ಸೇಷನ್ ಥರ ಆಗ್ಬಿಡುತ್ತೆ ಅವ್ರಿಗೆ.
ಹಾಂ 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 ಕರೆಕ್ಟ್. ಹಾಂ ಹಾಂ ಹಾಂ
ಅದನ್ನ ಲ್ಯಾನ್ಸಿನೇಟಿಂಗ್ ಪೇನ್ ಅಂತಲೇ ಕರಿತೀವಿ.
ಓಕೆ.
ಅಂದರೆ ಲ್ಯಾನ್ಸೆಟ್ಸ್ ಇರುತ್ತಲ್ಲ, ನಾವು ರಕ್ತಕ್ಕೆ ಯೂಸ್ ಮಾಡ್ತೀವಿ ತೆಗಿಯೋಕ್ಕೆ, ಆ ಥರ ಕರೆಯೋದು ಇದನ್ನು.
ಹ್ಞೂ ಓಕೆ. ಹಾಂ
ಸೊ ಇದು ಪೆಥಾಲಜಿ, ಕಾಮನ್ ಪೆಥಾಲಜಿ. ಇದು ಯಾವಾಗ ಬರುತ್ತೆ ಅಂದರೆ, ಈಗ ಮಧ್ಯದಲ್ಲಿ ಬರೋದಕ್ಕಂಥದ್ದೆಲ್ಲ ಇದು, ಇವೆಲ್ಲ ಮಾಲ್ಫಾರ್ಮೇಷನ್ ಹುಟ್ಟದಲ್ಲೇ ಇರುತ್ತೆ.
ಹಾಂ ಓಕೆ.
ಯಾವುದೋ ಒಂದು ಟೈಮಲ್ಲಿ ಅದು ಅಲ್ಲಿ ಟಚ್ ಆಯಿತು ಅಂತ ಅಂದರೆ, ಯಾಕಂದರೆ ಈ ರಕ್ತನಾಳ ಬೇಕು ನಮಗೆ, ನರನೂ ಬೇಕು ನಮಗೆ ಬದುಕಕ್ಕೆ, ಅದು ಒಂದಕ್ಕೊಂದು ಟಚ್ ಆಗ್ತಾ ಇದಾವೆ, ಅದರಿಂದ ಇದಾಗ್ತಕ್ಕಂಥದ್ದು.
ಹಾಂ ಹ್ಞೂ ಹ್ಞೂ ಓಕೆ.
ಇದಕ್ಕೆ ಟ್ರೀಟ್ಮೆಂಟ್ ಅಂತ ಅಂದರೆ, ಇದು ಒಂದ್ಸರಿ ಡಯಾಗ್ನೋಸ್ ಆದರೆ, ಈ ಕ್ಲಿನಿಕಲ್ ಡಯಾಗ್ನೋಸಿಸ್ ಕರೆಕ್ಟಾಗಿ ಗೊತ್ತಿದ್ರೆ, ಇದು ಅಷ್ಟೇ ಇದು ಅಷ್ಟೇ ಏನು ಮಾಡ್ತಾರೆ, ಬಹಳ ಜನ ಮಿಸ್ಟೇಕ್ ಮಾಡೋದೇನು ಗೊತ್ತಾ, ಏನೋ ಒಂದು ಸ್ವಲ್ಪ ನೋವು ಬರ್ತಾ ಇದೆ, ಜೋಮ್ ಬರ್ತಾ ಇದೆ, ಕೆಲವರು ಕಣ್ಣು ಆಸ್ಪತ್ರೆಗೆ ಹೋಗ್ತಾರೆ, ಕೆಲವರು ಹಲ್ಲು ಆಸ್ಪತ್ರೆಗೆ ಹೋಗ್ತಾರೆ, ಕೆಲವರು ಕಿವಿ ಹೋಗಿ ನೋಡ್ತಾರೆ ಇಲ್ಲಿಂದ ಬರ್ಬೋದು ಅಂತ.
ಹ್ಞೂ ಓಕೆ. ಹಾಂ ಗೊತ್ತಿದ್ರೆ ಮಾತ್ರ. ಹೌದು. ಹಾಂ ಹಾಂ ಹೌದು.
ಇದನ್ನ ನೋಡ್ಕೊಂಡು ನೋಡಿಕೊಂಡು ಕೆಲವರು ಅದನ್ನು ಮಾಡಲ್ಲ, ಕ್ಲಿನಿಕ್ಗಳಲ್ಲಿ ಹೋಗ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಂಡು ನೋಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಸೊ ಅದನ್ನು ಬಿಟ್ಟು ಈ ಥರ ಯಾರಿಗಾದ್ರೂ ಸಿಂಪ್ಟಮ್ಸ್ ಇತ್ತು ಅಂದರೆ ಸೆಗ್ಮೆಂಟ್ ವೈಸ್ ಆಗಲಿ ಎಲ್ಲ ಆಗಲಿ ಮುಳ್ಳು ಚುಚ್ಚಿದಂಗೆ ಆಗ್ತಿದೆ ಅಂತ ಹೇಳಿದ್ರೆ ಅವರು ಡೈರೆಕ್ಟಾಗಿ at least they should reach general physician.
ಹ್ಞೂ Okay okay ಹಾಂ
ಅವ್ರು ಕ್ಲಿನಿಕಲ್ ಎಕ್ಸಾಮಿನೇಷನ್ನ ಮಾಡಿ ಅವರು ಈ ಕಡೆ ಹೋಗಬೇಕು, ಈ ಕಡೆ ಬೇಡ ಅಂತ ದಾರಿ ತೋರಿಸ್ಬಿಡ್ತಾರೆ.
ಹ್ಞೂ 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 ಎಸ್
ಇಲ್ಲ ಡೈರೆಕ್ಟ್ಲಿ ನ್ಯೂರೋ ನ್ಯೂರೋ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಹೋಗ್ಬೇಕು.
ಹಾಂ ಹಾಂ ಹಾಂ
ಆವಾಗ ಅದನ್ನ ನೋಡಿದ ತಕ್ಷಣ, ಈಗ ನೀವೆಲ್ಲ ಹೇಳಿದ್ವಿ, ನೀವು ಹೇಳಿದ ತಕ್ಷಣ ಅರ್ಥ ಆಗ್ಬಿಡುತ್ತೆ ನನಗೆ ಇದೇ ಕಾಯಿಲೆ ಅಂತ.
ಕರೆಕ್ಟ್ ಕರೆಕ್ಟ್ ಹೌದು.
ಯಾಕಂದ್ರೆ ನಾವು ಅದನ್ನೇ ನೋಡ್ತಿರ್ತೀವಿ ಡೈಲಿ, ಈಸಿ
ಹ್ಞೂ ಹ್ಞೂ ಸರಿ ಮಾಡ್ಕೊಳಕ್ಕೆ ಆಗುತ್ತಿದು. ಹ್ಞೂ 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 ಹಾಂ
ಆಗುತ್ತೆ. ಇದರಲ್ಲಿ ಏನಂದರೆ ಸುಮಾರು ಏಯ್ಟಿ ಪರ್ಸೆಂಟ್ ಜನಕ್ಕೆ ಮಾತ್ರೆಗಳಲ್ಲೇ ಸರಿ ಹೋಗುತ್ತೆ.
ಹಾಂ ಸರಿ ಹೋಗುತ್ತಾ? ಓ ಓ ಓ
ಏಯ್ಟಿ ಪರ್ಸೆಂಟ್ ಜನ ಮಾತ್ರೆಗಳು ಸರಿ ಮಾಡ್ಕೊತಾರೆ.
ಹಾಂ
ಇನ್ನೊಂದು ಟೆನ್ ಟು ಫಿಫ್ಟೀನ್ ಇಲ್ಲ ಟ್ವೆಂಟಿ ಪರ್ಸೆಂಟ್ ಅಂದ್ಕೊಳ್ಳಿ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ.
ಹಾಂ
ಸೊ ಮಾತ್ರೆಗಳಲ್ಲಿ ಒಂದು ಅಂದರೆ ದಿನಕ್ಕೆ ಒಂದು ನಾಲ್ಕೈದು ಮಾತ್ರೆ ತೊಗೊತಾ ಇದ್ದಾರೆ, ಅವ್ರು ತೊಗೊಳಕ್ಕಾಗ್ತಾ ಇಲ್ಲ, ಆಗಾಗ ಮತ್ತೆ ನೋವು ಬರ್ತಾ ಇದೆ ಅಂದರೆ ಆ ದಿನಕ್ಕೆ ಒಂದು ಎರಡು ಮೂರು ಸರಿ ಬರ್ಬೋದು, ಐದಾರು ಸರಿ ಬರ್ಬೋದು ನೋವು.
ಹಾಂ ಹಾಂ ಹಾಂ
ಸೊ ಆ ಫ್ರೀಕ್ವೆನ್ಸಿ ಜಾಸ್ತಿ ಆಯ್ತಂದರೆ ಆವಾಗ ಆಪ್ರೇಷನ್ ಮಾಡಬೇಕು.
ಹಾಂ ಹಾಂ ಹಾಂ
ಇದಕ್ಕೆ ಸರ್ಜರಿ ಏನು ಮಾಡ್ತೀವಿ ಅಂದರೆ ಅಗೇನ್ ಮತ್ತೆ ನೋಡಿ ಮೆದುಳು ಆಪ್ರೇಷನ್ ಅಂದರೆ ಈ ಭಾಗ, ಈ ಕು ಹಿಂದ್ಗಡೆ ಈ ಸೈಡ್ ಇದೆಯಲ್ಲ ಕಿವಿ ಹಿಂದ್ಗಡೆ ಈ ಭಾಗದಿಂದ ಹೋಗ್ಬೇಕು, ಒಳಗಡೆ ಹೋಗಿ ಅಲ್ಲಿ ರಕ್ತನಾಳನ ಏನು ಮಾಡ್ತೀವಿ ನೋಡಿ ಈ ಥರ ಬೇರ್ಪಡಿಸ್ತೀವಿ.
ಹ್ಞೂ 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 ಓಕೆ ಓಕೆ
ಈ ನರ ಮೇಲೆ ಕೂತಿರೋ ರಕ್ತನಾಳನ ನೋಡಿ ಇಲ್ಲಿ ಬೇರ್ಪಡಿಸ್ಬಿಟ್ಟು ಅಲ್ಲಿ ಬೇರೆ ಒಂದು ಪ್ಯಾಚ್ ಇಟ್ಟಿದ್ವಿ.
ಹಾಂ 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 ಓಕೆ
ಅವಾಗೇನಾಯಿತು, ಇದು ಪಲ್ಸೇಷನ್ ಆಗೋದು ಅದಕ್ಕೆ ಹೊಡೆಯಲ್ಲ.
ಹೊಡೆಯಲ್ಲ, ಆವಾಗ ನೋವು ಕ್ಲಿಯರ್ ಆಗುತ್ತೆ. ಹ್ಞೂ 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 S
But it looks simple, but it's a micro surgery. ಅಲ್ಲೇನಿರುತ್ತೆ ಒಂದು ಸ್ವಲ್ಪ ಡ್ಯಾಮೇಜ್ ಆದ್ರೂ ಪರ್ಮನೆಂಟಾಗಿ ಉಳ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಭಾಳ ಸ್ಕಿಲ್ ಬೇಕಾಗತ್ತೆ ಇವೆಲ್ಲ.
ಓಕೆ ಈ ಥರದ್ದು ನೀವು ತುಂಬ ಮಾಡಿದ್ದೀರಾ ಸರ್?
ಇದನ್ನೆಲ್ಲ ಮೈಕ್ರೋವ್ಯಾಸ್ಕ್ಯುಲರ್ ಡಿಕಂಪ್ರೆಷನ್ ಅಂತೀವಿ. ಇಲ್ಲಿ ನಮ್ಮ ರೂಟೀನ್ಲಿ ರೂಟೀನ್ಲಿ ಮಾಡ್ತಕ್ಕಂಥದ್ದು ಇವೆಲ್ಲ.
ಓಕೆ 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 ಹಾಂ ಹಾಂ ನೋಡಿ ವೀಕ್ಷಕರೇ, ಯಾರಿಗಾದ್ರೂ ಈ ಥರ ಸಮಸ್ಯೆ ಇದ್ದರೆ, ನೀವು ತುಂಬ ಬಳಲ್ತಾ ಇದ್ದರೆ ಒಂದ್ಸಲ ವರದರಾಜು ಸರ್ನ ಕಾಂಟ್ಯಾಕ್ಟ್ ಮಾಡಿ.
ಇದಕ್ಕೆಲ್ಲ ಮೈಕ್ರೋಸ್ಕೋಪ್ ಅಂತ ಬೇಕಾಗತ್ತೆ, ಸ್ಕಿಲ್ಸ್ ಬೇಕಾಗತ್ತೆ. ಎಸ್,
ನಾನು ಡಿಸ್ಪ್ಲೇಲಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವರ ಹಾಸ್ಪಿಟಲ್ ಮತ್ತು ಅವರ ಪರ್ಸನಲ್ ನಂಬರು ಕೂಡ ನಾನು ಕೊಟ್ಟಿರ್ತೀನಿ. ಒಂದ್ಸಲ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ನಮ್ಗೆ ಏನೇನು ನೋವುಗಳಾಗುತ್ತೆ, ನಮ್ಗೆ ಏನೇನು ಸಮಸ್ಯೆಗಳಿರುತ್ತೆ ಅನ್ನೋದು ನಮಗೇ ಗೊತ್ತಿರಲ್ಲ ಸರ್. ಈ ಥರದ ಸಮಸ್ಯೆಗಳು ನಾನು ಫಸ್ಟು ಈ ಈ ಈ ಸೆಗ್ಮೆಂಟಲ್ಲಿ ಈ ಥರ ಸಮಸ್ಯೆ ಬಂದಾಗ ನಾನು ಅಂದ್ಕೊಂಡಿದ್ದು ಯಾವುದೋ ಹಲ್ಲಿನ ಸಮಸ್ಯೆ ಇರಬೇಕೇನೋ, ಅದಕ್ಕೆ ಹಲ್ಲಿನ ಡಾಕ್ಟರ್ ಹತ್ರ ಹೋದ್ವಿ, ಅಥವಾ ಬೇರೆ ಏನಾದರೂ ಸಮಸ್ಯೆ ಇರಬಹುದೇನೋ ಅಂತ ನಾವು ಅಂದ್ಕೊಂಡಿದ್ವಿ. ಆದರೆ ನೀವು ಎಷ್ಟು ಸರಳವಾಗಿ ಅದನ್ನ ವಿವರಿಸಿದ್ರೆ ಅಂದರೆ ಈಗ ನೀಟಾಗಿ ಅರ್ಥ ಆಯಿತು ನಮಗೆ. ಸೊ ಈ ಅರ್ಥ ಆಗಿರುವಂಥ ವಿಚಾರವನ್ನು ನಮ್ಮ ವೀಕ್ಷಕರಿಗೂ ನಾನು ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀನಿ.
ಹೌದು.
ಸೊ ಇಲ್ಲಿ ನಮಗೆ ಇಷ್ಟು ವಿಚಾರವನ್ನು, ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ ಬಹುಶಃ ನಾವೆಲ್ಲ ನಿಮಗೆ ಧನ್ಯರಾಗಿರ್ತೀವಿ. ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir. Thank you, thank you. ನೋಡಿ ವೀಕ್ಷಕರೇ, ನಾವು ಎಷ್ಟೆಲ್ಲ ವಿಚಾರಗಳಿಂದ ಬಳಲ್ತಾ ಇರ್ತೀವಿ, ಎಲ್ಲಾದರೂ ಒಂದು ಸಣ್ಣ ನೋವು ಬಂದರೂ ಕೂಡ ನಮ್ಮ ಬಾಡಿ ತಡ್ಕೊಳ್ಳೋದಿಲ್ಲ. ಸೊ ಅದ್ರ ಬಗ್ಗೆ ನಾವು ಎಚ್ಚೆತ್ಕೊಳ್ಳೇಬೇಕು. ನಾವು ಏನೇನೋ ತಿಂತೀವಿ, ಒಂದು ಸಣ್ಣ ವಾಕಿಂಗ್ ಕೂಡ ನಾವು ಮಾಡೋದಿಲ್ಲ. ಸೊ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ನಾವು ಜೀವನದಲ್ಲಿ ಬೇರೆ ಏನು ದುಡಿದು ಕಟ್ಟೆ ಹಾಕ್ತೀವೋ ಗೊತ್ತಿಲ್ಲ, ಆದರೆ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡ್ರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವ ಆರ್ಥಿಕ ಸ್ಥಿತಿಯೂ ಅಲ್ಲ ಅಥವಾ ಬೇರೆ ಯಾವುದೂ ಅಲ್ಲ ಅಂತ ನಾನು ಅನ್ಕೊಂತೀನಿ. ಹಾಗಾಗಿ ಆರೋಗ್ಯದಲ್ಲಿ ನೀವೆಲ್ಲರೂ ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಏನೆಲ್ಲ ಎಪಿಸೋಡ್ಗಳಲ್ಲಿ ಹೇಳ್ತಾರೆ ಅದನ್ನ ಪರಿಪೂರ್ಣವಾಗಿ ಪಾಲನೆ ಮಾಡಬೇಕು. ಈ ಥರ ಸಮಸ್ಯೆ ಇದ್ದರೆ ನೀವು ಇಲ್ಲಿಗೆ ಬರೋದು ಉತ್ತಮ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.